ಆಶ್ಚರ್ಯವಾಯ್ತು ನಿಮಗೆ ನಿಮಗೆ ಅಂತಲ್ಲ ಒಮ್ಮೆ ನನಗೆ ಆಶ್ಚರ್ಯವಾಯ್ತು ನಾನು ಇಷ್ಟು ಬೇಗ ಅರಮನೆಗೆ ಬಂದ ಅಂತ ನಾನಾಗಿ ಬಂದದಲ್ಲ ರಾಜೇಶ್ವರಿಯೇ ಸೆರೆಮನೆಗೆ ಬಂದದ್ದು ಅವಳೇ ಬಂದು ನನ್ನಲ್ಲಿ ಮಾತನಾಡಿಸಿ ಅವಳೇ ನನ್ನನ್ನು ಅರಮನೆವರೆಗಾಗಿ ಕರೆತಂದದ್ದು ಈ ಶೃಂಗಾರ ಮಾಡಿಸಿದ್ರೆಲ್ಲ ಅವಳೇ ಮೇಲಿದ್ದವ ಹೋಗ್ಬೇಕು ಕೆಳಗಿದ್ದವ ಮೇಲೆ ಏರಲೇಬೇಕು ಯೂತದಲ್ಲಿ ಪಾಂಡವರು ಸೋತಾಗ ಕೌರವರು ನಗಾಡಿದ್ದೆಷ್ಟು ಹೀಯಾಳಿಸಿದ್ದೆಷ್ಟು ನಿಂದಿಸಿದ್ದೆಷ್ಟು ಎಲ್ಲಿವರೆಗೆ ಹದಿಮೂರು ವರ್ಷಗಳು ಮಾತ್ರ ಸತ್ಯಕ್ಕೆ ಜಯವಾಯಿತು ಪಾಂಡವರಿಗೆ ಹಸ್ತಿನ ಲಭಿಸಿತು ಅಲ್ಲಿವರೆಗೆ ನಾವು ಕಾಲ ಕಾಯ್ಬೇಕು ಕಾಲ ಬರುವಲ್ಲಿವರೆಗೂ ತುಳಿದವರಿಗೆ